ಹಲೋ ಫ್ರೆಂಡ್ಸ್, ಸ್ವಾಗತ ನನ್ನ ಚಾನಲ್ಗೆ. ನೀವು ನೋಡ್ತಾ ಇದ್ದೀರಾ Yash Channel. ಇವತ್ತಿನ ಎಪಿಸೋಡ್ನಲ್ಲಿ ಸಂಕ್ರಾಂತಿ ಸ್ಪೆಷಲ್ ಎಳ್ಳು ಬೆಲ್ಲ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ನಾನಿಲ್ಲಿ ಎರಡು ಕೊಬ್ಬರಿ ತೊಗೊಂಡಿದ್ದೀನಿ. ಇದನ್ನು ಒಂದು ರಾತ್ರಿ ನೀರಲ್ಲಿ ಚೆನ್ನಾಗಿ ನೆನೆಸಿಟ್ಕೋಬೇಕಾಗುತ್ತೆ. ನೀರಲ್ಲಿ ನೆನೆಸಿರೋದ್ರಿಂದ ಸಿಪ್ಪೆ ಈಸಿಯಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಒನ್ ನೈಟು ನೀರಲ್ಲಿ ನೆನೆಸಿಟ್ಕೊಳ್ಳಿ. ಸೊ ಇವಾಗ ಈಸಿಯಾಗಿ ಸಿಪ್ಪೆ ಬರುತ್ತೆ. ಸಿಪ್ಪೆನ ನೀಟಾಗಿ ತಕ್ಕೊಳ್ಳಿ ಮೇಲೆಲ್ಲ. ನೀವು ಈವನ್ ಪೀಲರ್ ಇರುತ್ತಲ್ವ, ಅದರಲ್ಲೂ ಕೂಡ ಸ್ಕಿನ್ ಪೀಲ್ ಮಾಡ್ಕೋಬೋದು. ಸಿಪ್ಪೆ ಸಮೇತ ಹಾಕಿದ್ರೆ ಇವಾಗ ನಾರ್ಮಲ್ ರೆಡಿಮೇಡ್ ಸಿಗೋದು ಸಿಪ್ಪೆ ಸಮೇತ ಸಿಗುತ್ತೆ. ಸೊ ತಿನ್ನುವಾಗ ಅಷ್ಟು ಚೆನ್ನಾಗಿರೋದಿಲ್ಲ, ಸಿಪ್ಪೆ ತೆಗೆದು ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಸೊ ಇದನ್ನು ಈ ಥರ ನೀಟಾಗಿ ಸ್ಕಿನ್ ತಗೊಳ್ಳಿ. ನೀರಿನಲ್ಲಿ ಓವರ್ ನೈಟ್ ನೆನೆಸಿರೋದ್ರಿಂದ ಜಾಸ್ತಿ ಕಷ್ಟ ಆಗೋದಿಲ್ಲ, ಈಸಿಯಾಗಿ ಬಂದುಬಿಡುತ್ತೆ. ವಿತಿನ್ ಮಿನಿಟ್ಸಲ್ಲೆಲ್ಲ ಬರುತ್ತೆ. ಇನ್ ಕೇಸ್ ನೀವು ನೀರಲ್ಲಿ ನೆನೆಸದೆ ಹಾಗೆ ತೆಗಿತೀನಿ ಅಂದರೆ ಕೊಬ್ಬರಿ ತುಂಬ ಗಟ್ಟಿ ಇರೋ ಕಾರಣ ಜಾ ಜಾಸ್ತಿ ಬೇಗ ಬರೋದು, ತುಂಬ ಟೈಮ್ ತಗೊಳುತ್ತೆ. ನೀವು ಈ ಥರ ಮಾಡಲ್ಲ ಅಂದರೆ ಗ್ರೇಟರ್ ಅಂದರೆ ತುರಿಯೋದಿರುತ್ತಲ್ವ, ಅದರಲ್ಲಿ ಕೂಡ ಮೇಲ್ಗಡೆ ಸ್ಕಿನ್ನ ರಫಾಗಿ ತುರ್ಕೊಳ್ಬೋದು. ಸೊ ಅದರಲ್ಲೂ ಕೂಡ ಸಿಪ್ಪೆ ಈಸಿಯಾಗಿ ಹೋಗುತ್ತೆ ಅಂತ ಹೇಳ್ಬೋದು. ಸೊ ಇವಾಗ ಮೇಲೆ ಸ್ವಲ್ಪ ಸ್ವಲ್ಪ ಇದೆ ಅನಿಸ್ತಾ ಇದೆ. ಸೊ ಅದಕ್ಕೆ ನಾನು ಈ ಥರ ಸ್ಟ್ರೋಕ್ಸಲ್ಲಿ ಮೇಲೆಲ್ಲ ತಗೋತಾ ಇದ್ದೀನಿ. ಸೊ ಇವಾಗ ಇದನ್ನು ಆಫ್ ಕಟ್ ಮಾಡ್ಕೊಳ್ಳೋಣ. ಸೊ ನೀವು ನೋಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀನಿ. ಇವಾಗ ಇದನ್ನು ಸಣ್ಣ ಸಣ್ಣದಾಗಿ ಹೆಚ್ಕೋಬೇಕಾಗುತ್ತೆ. ನೀವು ಎಷ್ಟು ಸಣ್ಣದಾಗಿ ಹೆಚ್ಚಿ ತೆಳುವಾಗಿ ಸಣ್ಣದಾಗಿ ಹೆಚ್ಚುತ್ತೀರೋ ಅಷ್ಟು ತುಂಬ ಚೆನ್ನಾಗಿರುತ್ತೆ, ಬಾಯಿಗೆ ಅಷ್ಟು ಸಿಕ್ಕೋದಿಲ್ಲ. ನಾನು ಇದನ್ನು ಈ ಥರ ಹೆಚ್ಕೊಳ್ತಾ ಇದ್ದೀನಿ, ನೀವು ನೋಡ್ಬೋದು ಇಲ್ಲಿ. ಸೊ ಈ ಥರ ಹೆಚ್ಚಿರೋದನ್ನು ಇದೇ ಥರನೂ ಬೆಲ್ಲ ಕೂಡ ಹೆಚ್ಕೋಬೇಕಾಗುತ್ತೆ. ಅದನ್ನು ಕೂಡ ಚಾಕುನಲ್ಲೇ ಹೆಚ್ಕೊಂಡಿದ್ದೀನಿ ನಾನು, ನೀವು ನೋಡ್ತಾ ಇರ್ಬೋದು. ಒಂದು ಕೊಬ್ಬರಿಗೆ ದೊಡ್ಡ ಅಚ್ಚು ಒಂದು ಬೆಲ್ಲ ತಗೊಂಡಿದ್ದೀನಿ, ಎರಡು ಕೊಬ್ಬರಿಗೆ ಒಂದು ಅಚ್ಚು ದೊಡ್ಡ ಬೆಲ್ಲ ತಗೊಂಡಿದ್ದೀನಿ. ಸೊ ಇದೆರಡೂ ಒಂದು ಒಂದು ಎರಡು ದಿನಗಳ ಕಾಲ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೋಬೇಕಾಗುತ್ತೆ. ಸೊ ನೀವು ನೋಡ್ತಾ ಇದ್ದೀರಾ ಇಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಾನು ಎತ್ತಿಟ್ಟಿದ್ದೀನಿ. ನೂರು ಗ್ರಾಮಷ್ಟು ಕಡಲೆಕಾಯಿ ಬೀಜ ತಗೊಂಡಿದ್ದೀನಿ, ನೂರು ಗ್ರಾಮಷ್ಟು ಹುರ್ಗಡ್ಲೆ ತಗೊಂಡಿದ್ದೀನಿ, ನೂರು ಗ್ರಾಮಷ್ಟು ಬಿಳಿ ಎಳ್ಳು ತಗೊಂಡಿದ್ದೀನಿ. ಸೊ ಇಲ್ಲಿ ನಾನು ಆಗಲೇ ತೋರಿಸ್ದಂಗೆ ಕೊಬ್ಬರಿ ಬೆಲ್ಲ ಎರಡೂ ಎರಡು ದಿನ ನಾನು ಬಿಸಿಲಲ್ಲಿ ಒಣಗಿಸಿ ಎತ್ತಿಟ್ಕೊಂಡಿದ್ದೀನಿ. ಇದಿಷ್ಟು ಇಂಗ್ರೀಡಿಯೆಂಟ್ಸು. ಇವಾಗ ಮಾಡೋದು ಹೇಗೆ ಅಂತ ನೋಡೋಣ. ಬಿಸಿಲಲ್ಲಿ ಒಣಗಿಸೋ ಕಾರಣ ಏನು ಅಂತಂದರೆ ತುಂಬ ದಿನಗಳ ಕಾಲ ಸ್ಟೋರ್ ಮಾಡ್ಬೋದು ಅಂತ. ಇನ್ ಕೇಸ್ ನೀವು ಹಸಿನೇ ಹಾಕಿದ್ರೆ ಬೆಲ್ಲ ಮೆಲ್ಟಾಗೋ ಚಾನ್ಸಸ್ ಇರುತ್ತೆ, ಅಥವಾ ಕೊಬ್ಬರಿ ಬೂಸ್ಟ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದಕ್ಕೋಸ್ಕರ ಒಣಗಿಸಿ ಹಾಕೊಳ್ಳೋದ್ರಿಂದ ಒಂದು ತಿಂಗಳುಗಳ ಕಾಲ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ಸೊ ಇವಾಗ ನಾನು ಪ್ಯಾನ್ ಬಿಸಿಗೆ ಇಟ್ಟಿದ್ದೀನಿ, ಅದಕ್ಕೆ ಎಳ್ಳು ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ, ಬಿಳಿ ಎಳ್ಳು.
ಇದು ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಹುರ್ಕೊಳ್ಳೋಣ. ಸೊ ನೀವು ಇದಕ್ಕೆ ನೀವು ಜೀರಿಗೆ ಪಪ್ಪು ಅಂತ ಬರುತ್ತೆ, ಅದನ್ನು ಕೂಡ ಹಾಕೋಬೋದು. ನನಗೆ ಅವೈಲಬಿಲಿಟಿ ಇಲ್ಲದೇ ಇರೋ ಕಾರಣ ನಾನು ಅದನ್ನು ಯೂಸ್ ಮಾಡಿಲ್ಲ. ತುಂಬ ಸರ್ಚ್ ಮಾಡಿದೆ, ಅದಕ್ಕೋಸ್ಕರನೇ ವಿಡಿಯೋ ಲೇಟ್ ಆಯಿತು ಅಂತ ಹೇಳ್ಬೋದು. ಸೊ ನೀವು ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ಇವಾಗ ಎಳ್ಳು ಹುರಿದಿದ್ದಾಗಿದೆ. ಇವಾಗ ನಾನು ಹುರ್ಗಡ್ಲೆ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಹುರ್ಗಡ್ಲೆನೂ ಅಷ್ಟೇ ಜಾಸ್ತಿ ಹುರಿಯೋ ಅವಶ್ಯಕತೆ ಇಲ್ಲ, ತುಂಬ ಬ್ರೌನ್ ಆಗಬೇಕು ಅಂತ ಏನಿಲ್ಲ. ಲೈಟಾಗಿ ಒಂಥರ ಲೇಯರ್ ಬಂದರೆ ಸಾಕಾಗುತ್ತೆ. ಸೊ ಅಷ್ಟು ಮಾತ್ರ ಹುರ್ಕೊಳ್ಳಿ. ಸ್ವಲ್ಪ ಕ್ರಿಸ್ಪ್ ಆಗಬೇಕು, ಅದಕ್ಕೋಸ್ಕರ ಹುರ್ಗಡ್ಲೆ ಹುರ್ಕೊಳ್ಳೋಣ. ಒಂದು ಟೂ ಮಿನಿಟ್ಸ್ ಅಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ಇವಾಗ ಇದಾಗಿದೆ. ಇದನ್ನು ಅಷ್ಟೇ ಒಂದು ಕಡೆ ಎತ್ತಿಟ್ಕೊಳ್ತಾ ಇದ್ದೀನಿ ಸೈಡ್ನಲ್ಲಿ. ಸೊ ಇದಾದಮೇಲೆ ಇದಕ್ಕೆ ಕಡಲೆ ಬೀಜ ಹಾಕ್ಕೊಂಡು ಹುರ್ಕೊಳ್ಳೋಣ. ಕಡಲೆ ಬೀಜ ಸ್ವಲ್ಪ ಲೇಯರೆಲ್ಲ ತುಂಬ ಬ್ಲ್ಯಾಕ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಔಟರ್ ಲೇಯರು ಬ್ಲ್ಯಾಕ್ ಆದರೆ ಒಳಗಡೆ ಫುಲ್ಲು ಕ್ರಿಸ್ಪಾಗಿ ಬರುತ್ತೆ. ಸೊ ಔಟರ್ ಲೇಯರ್ ಸ್ವಲ್ಪ ಬ್ಲ್ಯಾಕ್ ಆಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಕೇರ್ಫುಲ್ಲಾಗಿ ಹುರಿಬೇಕು, ಜಾಸ್ತಿ ಬ್ಲ್ಯಾಕ್ ಮಾಡಿದ್ರೆ ಅದು ತುಂಬ ಸೀದೋ ಸೀದೋಗಿರೋ ಥರ ಆಗುತ್ತೆ. ಸೊ ಅದಕ್ಕೋಸ್ಕರ ಸೊ ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳೋಕೆ ಟ್ರೈ ಮಾಡಿ. ಹೈ ಫ್ಲೇಮ್ ಇದ್ದರೆ ಬೇಗ ಸಿಪ್ಪೆ ಕಪ್ಪಾಗುತ್ತೆ, ಹಾಗೆಯೇ ಒಳಗಡೆ ತುಂಬ ಕ್ರಿಸ್ಪಾಗಿರಲ್ಲ, ಹಸಿ ಹಸಿ ಥರ ಇರುತ್ತೆ. ಇದು ಆಲ್ಮೋಸ್ಟ್ ನಾನು ಸಿಕ್ಸ್ ಮಿನಿಟ್ಸ್ವರೆಗೂ ಫ್ರೈ ಮಾಡಿದ್ದೀನಿ. ಸೊ ಇದಿವಾಗ ಆಗಿದೆ. ಇದನ್ನು ಅಷ್ಟೇ ಸ್ಕಿನ್ ಪೀಲ್ ಮಾಡಿ ಇದನ್ನು ಎರಡು ಹೋಲ್ಡ್ ಮಾಡ್ಕೋಬೇಕಾಗುತ್ತೆ. ಸೊ ಕಡಲೆ ಕಡಲೆ ಜೊತೆಗೆ ಕಡಲೆ ಬೀಜ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು, ನಾನು ಸಿಪ್ಪೆ ಎಲ್ಲ ತೆಗೆದು ಎರಡು ಹೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ ಈ ಥರ. ಸೊ ಇದಕ್ಕೆ ನಾವಿವಾಗ ಎಳ್ಳು ಆ್ಯಡ್ ಮಾಡ್ಕೊಳ್ಳೋಣ. ನಾವು ಆವಾಗಲೇ ಹುರಿದಿಟ್ಕೊಂಡಿದ್ವಿ. ಸೊ ನಾವು ಇದ್ರ ಜೊತೆಗೆ ಬೆಲ್ಲ ಮತ್ತು ಕೊಬ್ಬರಿ ಏನು ಹೆಚ್ಚಿ ಒಣಗಿಸಿಟ್ಕೊಂಡಿದ್ವಿ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಈ ಸ್ಟೇಜ್ನಲ್ಲಿ ಜೀರಿಗೆ ಪಪ್ಪು ಆ್ಯಡ್ ಮಾಡ್ಕೋಬೋದು, ನೀವು ಆ್ಯಡ್ ಮಾಡ್ಕೊಳ್ಳೇಬೇಕು. ಸೊ ನನಗೆ ಸಿಕ್ಕಿಲ್ಲದೆ ಇರೋ ಕಾರಣ ನಾನು ಆ್ಯಡ್ ಮಾಡಿಲ್ಲ. ಸೊ ಕಲರ್ಫುಲ್ಲಾಗಿ ಕಾಣುತ್ತೆ, ತುಂಬ ಚೆನ್ನಾಗಿರುತ್ತೆ ಕೂಡ. ಆ್ಯಡ್ ಮಾಡ್ಕೊಳ್ಳಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ನೀವು ಒನ್ ಟೂ ಮಂತ್ಸ್ವರೆಗೂ ಸ್ಟೋರ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಮಕರ ಸಂಕ್ರಾಂತಿಗೆ ಸ್ಪೆಷಲ್ ಅಂತ ಹೇಳ್ಬೋದು. ಎಳ್ಳು ಬೆಲ್ಲ ರೆಡಿ ಇದೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ಈಗಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thanks for watching. ನಮಸ್ಕಾರ.